ಪ್ರಿಯ ವೀಕ್ಷಕರೇ, ಇಂದು ಇದೇ ಹಳ್ಳಿಯಲ್ಲಿ ಶೂಟಿಂಗ್ ಮಾಡುತ್ತಿರುವುದು ನೋಡಿ. ಇವರ ಮನೆಯಲ್ಲಿ ನಮ್ಮ ಶೂಟಿಂಗ್ ವಸ್ತುಗಳು, ಲೈಟ್ಗಳು ಇಟ್ಟುಕೊಳ್ಳಲು ಹಾಗೂ ಹೀರೋ ಹೀರೋಯಿನ್ ಹಾಗೂ ಸಹ ಕಲಾವಿದರು ರೆಡಿಯಾಗಲು ಇವರ ಮನೆಯನ್ನು ನಮಗೆ ಕೊಟ್ಟಿದ್ದಾರೆ.
ಏ ನಾಗ, ಅಲ್ಲಿ ಪಂಚಾಯತ್ಗೆಲ್ಲ ಕೂತ್ಕೊಂಡ್ಬಿಟ್ಟವ್ರೆ. ಏ ಬಂಡ್ರ, ಏ ಬಂಡ್ರ, ಏ ಬಂಡ್ರ.
Rolling. Action.
ಏ ನಾಗ, ಎಷ್ಟೊತ್ತು ಅಲ್ಲೆಲ್ಲ ಪಂಚಾಯತ್ ಕೂತ್ಕೊಂಡ್ಬಿಟ್ಟವ್ರೆ.
ಏಯ್, ಯಾಕೋ ಅಷ್ಟು ಅರ್ಜೆಂಟ್ ಮಾಡ್ತಾ ಇದೀಯಾ? ಇರೋ.
ಓ, ನಿನ್ಗೆಲ್ಲ ಅಲ್ಲೆಲ್ಲ ಕೂತ್ಕೊಂಡ್ಬಿಟ್ಟವ್ರೆ ಅಲ್ಲಿ. ಏ ಬಂಡ್ರ ಬಂಡ್ರ.
ಏಯ್ ಬಂದ್ರ.
ಕಾರ್ತಿಕ್ ಕರೆಕ್ಟ್. ಇಲ್ಲ,
ಇಲ್ಲ.
ಏನು ನಮ್ಮ ಕುಮಾರನಕ್ಕ ಸುವಿ ಅವಳ ಜೊತೆಯಲ್ಲಿ ಓಡಾಡ್ತಾ ಇದೆಯಾ?
ಹಾಂ. ಹ್ಞೂ ಹ್ಞೂ.
ನೀವು ಫಸ್ಟ್ ಅಲ್ಲಿ ತನಕ ಬರ್ಬೇಕು, ಈಗ ಕತ್ತಿ ಕೊಡುವ ತನಕ.
ಏನು ಏ ಮರಿ, ಏ ನಮ್ಮ ಕುಮಾರನ ಅಕ್ಕ ಸುಬಿ ಸುಬಿ ಜೊತೆಲಿ ಓಡಾಡ್ತಾ ಇದೆಯಾ?
ಸುವಿ ಜೊತೆಯಲ್ಲಿ
ಒಂದು ಗಾಡಿ ಇಲ್ಲ ಆವಾಗ ನೋಡಿ.
ಅವಳು ನಮ್ಮ ನಾಗ ಮದುವೆ ಮಾಡೋ ಹುಡುಗಿ.
ಅಷ್ಟೇ.
ನಮ್ಮ ಸುವಿನ ಜೊತೆ ಓಡಾಡ್ತಾ ಇದೆಯಾ? ಆ ಸುವಿ ನಮ್ಮ ನಾಗಣ್ಣ ಮದುವೆ ಮಾಡೋ ಹುಡುಗಿ. ಇನ್ನೊಂದ್ಸಲ ಅವಳ ಹಿಂದೆ ಏನಾದರೂ ನೋಡಿದ್ರೆ ಕತ್ತರ್ಸಾಕ್ಬಿಡ್ತೀನಿ.
ಯಾರು ಇವನ ಮದ್ವೆ ಆಗೋದು? ಫಸ್ಟ್ ಅವಳು ಒಪ್ಕೊಂಡಿದ್ದಾಳಂತ ತಿಳ್ಕೊ.
ಏಯ್ ಏಯ್ ಏಯ್.
ಟ್ರೈನಿಂದ ಔಟ್ ಯಾಕೆ ಹೋಗ್ತೀರಿ?
ಶೂಟ್ ಮಾಡ್ಬೋದಲ್ಲ?
ಏ ಅದು ವಿಡಿಯೋ ಮಾಡಂಗಿಲ್ಲ ಕಣೋ.
ಇಲ್ಲ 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 ಇಲ್ಲ,
ಅಂದ್ರೆ ಫೋಟೋ ಅಷ್ಟೇ.
ಇಲ್ಲ, ಮರ್ಡರ್ ಸೀನೆಲ್ಲ ಮಾಡಂಗಿಲ್ಲ. ಅದು ಫಿಲ್ಮ್ ಚೇಂಬರಿಂದನೇ ಆದೇಶ, ಫಿಲ್ಮ್ ಚೇಂಬರ್ ಆದೇಶ ಆಗಿದೆ.
ಇದು ನಾವು ರೆಡಿ ಮಾಡ್ತಾ ಇರೋದು, ನಾವು ರೆಡಿ ಮಾಡ್ತಾ ಇರೋದು. ಬೇಡ ಅಂತ ಬಿಡಿ ಬಿಡಿ.
ಬರೀ ಫೋಟೋ ಹೊಡಿ ಸರ್.
ಹಾಂ, ಇಲ್ಲ.
ಅಲ್ಲ, ಹೆಂಗೆ ಇದು ಪಾರ್ಟಿಷನ್ ಹಾಕಬೇಡಿ, ಸಿಂಪಲ್ ಬೇಕಾದ ಒಂದು ಫೋಟೋ ತಗೊಳ್ಳಿ.
ಹತ್ತಿ ತೋರ್ಸೋದು ಬೇಡ, ಬೇರೆ ಸೀನ್ ತೆಗಿ.
ಅದೇ ಶೂಟ್ ಮಾಡಿದ ಅಷ್ಟೇ ಶೂಟ್ ಮಾಡ್ತೀನಿ.
ಬಿಡು ಬಿಡು.
ಒಂದೇ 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 ಓಲು, ಒಂದೇ ಓಲು, ಅದ್ರಲ್ಲಿ ಕಾಣಲ್ಲ, ಒಂದೇ ಓಲು ಹಾಕಿ.
ಫಂಕ್ಷನ್ ಅದೆಲ್ಲ ಲೇ, ಫಂಕ್ಷನ್ ಅದೆಲ್ಲ ಹಿಡಿದು ಹೋಗ್ಬಿಡೋದು. ಅಲ್ಲ, ಚೇಂಬರಿಂದ ಆದೇಶ.
ಚಾಕುಗೆ ಚಾಕು ಒಳಗೆ ಇಡಿ, ಇಟ್ಕೊಳ್ಳಿ. ಫುಲ್ಲು ಬ್ಲಡ್ ಹಾಕಿ, ಇದು ಫುಲ್ ಬ್ಲಡ್ ಹಾಕಿ.
ಅಂತ ಹೇಳ್ಬೇಕಾ, ನಿಧಾನಕ್ಕೆ ಹೇಳಿದ?
ನಿಧಾನ ನಿಧಾನ, ಕೈಗೆ ಚುಚ್ಕೊಂಡ್ಬಿಡ್ತಾರೆ ಅವ್ರು.
ನಿಧಾನ ಹಿಡೀರಿ ಸಾಕು. ಆಮೇಲೆ ಸ್ಪೀಡ್ ಬೇಕಾದ್ರೆ ಮಾಡೋಣ.
ರೆಡಿ ಸರ್, ನೀವೆಲ್ಲ ಫ್ರೇಮ ನೀವು ಈ ಕಡೆ ಬಂದ್ಬಿಡಿ.
ನಿಧಾನಕ್ಕೆ
ಏನು ಬರೋದು?
ಅದು ಬಿಡು. ಫುಲ್ ಹತ್ರ ಹೋಗಿ ತಲೆ ಮೇಲೆ ಎತ್ತಿ,
ಇಬ್ರು
ಫುಲ್ ಡೌನ್ ಮಾಡಿ ಇಬ್ಬರು ತಲೆ.
ಆಕ್ಷನ್ ತೆಗೀರಿ. ಅಡ್ಡಿ ಬರಿ ಎಂದ ಇದು ಆಕ್ಷನ್ ಕೊಡ್ಬೇಕಲ್ಲ ಅದಕ್ಕೆ. ಅದೇ ಅಂತ ಮುಗೀತಲ್ಲ ಅದು. ಹಾಂ, ರೆಡಿ.
ಕ್ಯಾಮ್ರಾ
ಹಾಂ ಹಾಂ, ಅಲ್ಲೇ ಇಲ್ಲೊಂದು ಲಾಸ್ಟ್ ಇದು ಬಾಯ್ ತೆಗೀರಿ.
ಕ್ಯಾಮ್ರಾಗೆ
ರೋಲಿಂಗ್ ಆಕ್ಷನ್.
ಹಿಂಗೆ ಮಾಡ್ಬೋದಾ?
ಹ್ಞೂ, ಚೆನ್ನಾಗಿರುತ್ತೆ.
ಸುತ್ತಿದ್ದಾರಲ್ಲ ಕ್ಯಾಮ್ರಾಯಿಂದ
ಎಲ್ಲಿ ಬ್ಲಡ್? ಕೈಯಲ್ಲಿ ಬ್ಲಡ್ ಇದೆಯಾ?
ಇದೆ.